Swada Sarovaraಕ್ಕೆ ಸ್ವಾಗತ. ನಾನು ಲತಾ ಜಯರಾಮ್. ವೀಕ್ಷಕರೇ, ಗೋಕುಲಾಷ್ಟಮಿ ಹತ್ರ ಬಂತಲ್ಲ ಅಂತ ನಾನು ಬೇರೆ ಬೇರೆ ಥರ ತಿಂಡಿಗಳು ಮಾಡ್ತಾಯಿದ್ದೀನಿ. ಅದರೊಳಗೆ ಇವತ್ತು ಸಜ್ಜಪ್ಪ ಮಾಡಿದ್ದೀನಿ. ಸಜ್ಜಪ್ಪ ಸ್ವಲ್ಪ ಲಾಂಗ್ ಪ್ರೊಸೀಜರು. ಅದರೊಳಗೆ 2 ಸ್ಟೆಪ್ಸ್ ಇದೆ. ಒಂದು ಕಣಕ ಕಲಿಸ್ಕೊಳ್ಳೋದು, ಇನ್ನೊಂದು ಹೂರಣ ಮಾಡೋದು. ಸ್ವಲ್ಪ ತಾಳ್ಮೆಯಿಂದ ಮಾಡಬೇಕು. ಈಗ ನಾನು ನಿಮಗೆ 2 ಸ್ಟೆಪ್ಪು ತೋರಿಸ್ತೀನಿ. ಫಸ್ಟು ಕಣಕ ಕಲಿಸ್ಕೊಂಡ್ಬಿಡೋಣ. ಕಣಕ ಕಲಿಸ್ಕೊಂಡು ಅದು ಸ್ವಲ್ಪ ಊರಬೇಕು. ಆ ಊರೋ ಸಮಯದಲ್ಲಿ ನಾವು ಹೂರಣ ಮಾಡಿಕೊಂಡು ಹೂರಣ ತಣ್ಣಗಾದ್ಮೇಲೆ ಆಮೇಲೆ ಸಜ್ಜಪ್ಪ ತಟ್ಟೋಣ. ಈಗೆಲ್ಲ ಮಾಡಿಟ್ಟಿದ್ದೀನಿ ನೋಡಿ. ಇದು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ. ದಯವಿಟ್ಟು ವಿಡಿಯೋ ಮಿಸ್ ಮಾಡದೆ ಪೂರ್ತಿ ನೋಡಿ. ನಮ್ಮ ಚಾನಲ್ ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲರೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡೋ ಪ್ರತಿಯೊಂದು ಅಡುಗೆ ನಿಮಗೆ ಮೊದಲು ಬರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸಜ್ಜಪ್ಪ ಮಾಡೋಕ್ಕೆ ಮೊದಲನೇ ಸ್ಟೆಪ್ಪು ನಾನು ಹೇಳಿದ ಹಾಗೆ ಕಣಕ ಮಾಡ್ಕೋಬೇಕು. ಈಗ ಕಣಕ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಬಟ್ಲು ಪೂರ್ತಿ ಚಿರೋಟಿ ರವೆ ಇಟ್ಕೊಂಡಿದ್ದೀನಿ. ಈ ಬಟ್ಲು ಪೂರ್ತಿ ಅಂದರೆ ಇದೊಂದು 500 ಗ್ರಾಮ್ಸ್, ಅರ್ಧ ಕೆ ಜಿಯಷ್ಟು ಚಿರೋಟಿ ರವೆ ಇಟ್ಕೊಂಡಿದ್ದೀನಿ. ಮತ್ತು ಒಂದು 2 ಟೀ ಸ್ಪೂನಷ್ಟು ಮೈದಾ. ಆ ಮೈದಾ ಬರೀ ಬೈಂಡಿಂಗೋಸ್ಕರ ಇಟ್ಕೊಂಡಿದ್ದೀನಿ. ಜಾಸ್ತಿ ಮೈದಾ ಹಾಕಬಾರ್ದು, ಜಸ್ಟ್ ಬೈಂಡ್ ಆಗುವಷ್ಟು ಒಂದು 2 ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಮತ್ತು ಒಂದು ಚಿಟಕಿ ಅರಿಶಿಣ, ಮತ್ತು ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ತುಪ್ಪ. ಈಗ ಕಣಕ ಮಾಡೋದು ನೋಡೋಣ. ಈಗ ಈ ಬಟ್ಲು ಚಿರೋಟಿ ರವೆ ಏನಿದೆಯಲ್ಲ, ಇದೇ ಒಂದು ದೊಡ್ಡ ಬೇಸನ್ಗೆ ಹಾಕೋತಿದ್ದೀನಿ. ಮತ್ತು 2 ಟೀ ಸ್ಪೂನಷ್ಟು ಮೈದಾ, ಮತ್ತು ಒಂದು ಚಿಟಕಿ ಅರಿಶಿಣ. ಇದನ್ನು ಒಂಚೂರು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ತುಪ್ಪ ತುಂಬ ನೀರು ನೀರಾಗಿರೋದು ಬೇಡ, ಸ್ವಲ್ಪ ಹಿಂಗೆ ಸೆಮಿ ಗಟ್ಟಿಯಾಗಿರಲಿ, ಸೊ that ನಿಮಗೆ ಅಳತೆ ಗೊತ್ತಾಗುತ್ತೆ. ಇದು ಹಾಕಿ ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ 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 ನೀರು ಹಾಕಿ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ನೋಡಿ, ತುಪ್ಪ ಹಾಕ್ಕೊಂಡು ಕಲ್ಸ್ಕೊಂಡ್ಮೇಲೆ ಹೀಗೆ ಬಂದಿದೆ. ಇದೊಂದು ಸ್ವಲ್ಪ ಹಿಂಗೆ ಹಿಡಿದು ನೋಡಿ, ಉಂಡೆ ಥರ ಬರಬೇಕು ನಿಮಗೆ. ಉಂಡೆ ಥರ ಬಂದರೆ ಅದು ನಿಮಗೆ ಸಾಟಿ ಸರಿಯಾಗಿದೆ ಅಂತ ಹೇಳಿ. ಇವಾಗ ಒಂದು ಸ್ವಲ್ಪ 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 ನೀರು ಹಾಕ್ಕೊಡೋಣ. ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಪೂರಿಯಷ್ಟು ಗಟ್ಟಿ ಇರಬಾರ್ದು, ಆದರೆ ಒಂದು ಸ್ವಲ್ಪ ಚಪಾತಿ ಹಿಟ್ಟಂಗೆ ಆಗಿರಬೇಕು. ಈ ಕಣಕ ಏನಿದೆಯಲ್ಲ, ಈ ಕಣಕ ಊರದಷ್ಟು ನಿಮಗೆ ಸಜ್ಜಪ್ಪ ಬಹಳ ಚೆನ್ನಾಗಿ ಬರುತ್ತೆ. ಇದು ನಾವು ಹೋಳಿಗೆಗೆ ಹೆಂಗೆ ಕಣಕ ಊರಿಸ್ತೀವಲ್ಲ, ಬಟ್ ಕಣಕನ ಹೋಳಿಗೆಗೆ ನಾವು ಎಣ್ಣೆನಲ್ಲಿ ಮುಳುಗಿಸ್ತೀವಿ. ಅಂದರೆ ತುಂಬ ಎಣ್ಣೆ ಹಾಕಬೇಕಾಗತ್ತೆ. ಇದಕ್ಕೆ ಎಣ್ಣೆ ಏನು ಬೇಡ, ತುಪ್ಪ ಹಾಕೊಂಡಿರೋದು ಸಾಕು. ಇನ್ನು ಬರೀ ನೀರು ಹಾಕಿ ಹಾಕಿ ಆ ಚಿರೋಟಿ ರವೆ ಏನಿದೆಯಲ್ಲ, ಆ ಚಿರೋಟಿ ರವೆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಕೊಂಡು ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ ನಾವು ಸ್ವಲ್ಪ ಊರಿಸ್ಬೇಕು. ಅಟ್ಲೀಸ್ಟ್ ಒಂದು 3 ಅವರ್ಸ್ ಆದರೂ ಊರಿದ್ರೆ ತುಂಬ ಚೆನ್ನಾಗಾಗತ್ತೆ. ನೋಡಿ, ಕಲಸಿ ಕಲಸಿ ಗಟ್ಟಿ ಆಗತ್ತೆ. ಸ್ವಲ್ಪ ಚೆನ್ನಾಗಿ ಇದನ್ನು ನಾದ್ಕೋಬೇಕು. ನಾದಿದ್ರೆ ಸಾಫ್ಟ್ ಆಗುತ್ತೆ. ಮಾಡಿಬಿಟ್ಟು ಇದನ್ನು ಒಂದು ಬೇರೆ ಒಂದು ಚಿಕ್ಕ ಪಾತ್ರೆಗೆ ಹಾಕ್ಬಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ ಹಾಕಿ ಮುಚ್ಚಿಟ್ಬಿಟ್ರೆ ಮೆತ್ತಗೆ ಆಗುತ್ತೆ. ವೀಕ್ಷಕರೇ ನೋಡಿ, ಹೀಗಾಗಿದೆ. ಇವಾಗ ಇದನ್ನು ನಾನು ತೆಗೆದು ಒಂದು ಬೇರೆ ಪಾತ್ರೆ, ಚಿಕ್ಕ ಪಾತ್ರೆಗೆ ಹಾಕೋತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಪ್ಲಾಸ್ಟಿಕ್ ಶೀಟು, ಅದಕ್ಕೆ ಸ್ವಲ್ಪ ಜಿಡ್ಡು ಸವರ್ಕೊಂಡಿದ್ದೀನಿ. ಆ ಜಿಡ್ಡು ಸವರ್ಕೊಂಡಿರೋ ಪ್ಲಾಸ್ಟಿಕ್ ಶೀಟು ಹಿಂಗೆ ಟೈಟಾಗಿ ಮುಚ್ಚಿಟ್ಬಿಡೋಣ, ಗಾಳಿ ಹೋಗ್ಲಾರ್ದಂಗೆ ಮಾಡಿಬಿಟ್ಟು ಒಂದು ತಟ್ಟೆ ಮುಚ್ಚಿಟ್ಬಿಡೋಣ. ಒಂದು 3 ಅವರ್ಸ್ ಆದಮೇಲೆ ತೆಗೆದು ನೋಡೋಣ. ಸಜ್ಜಪ್ಪ ಹೂರಣ ಮಾಡೋಕ್ಕೆ ನಾನು ಮೀಡಿಯಮ್ ರವೆ, ಅಂದರೆ ಬಾಂಬೆ ರವೆ ಅಥವಾ ಉಪ್ಪಿಟ್ಟು ರವೆ ಅಂತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಅಳತೆ ತೊಗೊಂಡಿದ್ದೀನಿ. ಸೊ ನಾ ಬಾಕಿ ತೊಗೊಳ್ಳೋ ಕೊಬ್ಬರಿ, ಬೆಲ್ಲ ಎಲ್ಲಕ್ಕೂ ಇದೇ ಪಾತ್ರೆ, ಇದೇ ಅಳತೆದಲ್ಲಿ ತೊಗೋತಾ ಇದ್ದೀನಿ. ಸೊ ಈ ಒಂದು ಕಪ್ಪಷ್ಟು ಏನು ಮೀಡಿಯಮ್ ರವೆ ಇದೆಯಲ್ಲ, ಅದನ್ನು ಈಗ 3 ಸ್ಪೂನು ಟೀ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಬಿಡೋಣ. ತುಂಬ ಹುರಿಬೇಕಂತೇನಿಲ್ಲ, ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು. ರವೆ ಬೆಚ್ಚಗಾಗಿದೆ. ಇವಾಗ ಅದೇ ಬಟ್ಲ ಅಳತೆನಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ. ಫ್ರೆಶ್ ತೆಂಗಿನಕಾಯಿ ತುರಿ, ಅಡೋಲ್ ಬರ್ದಿರೋ ಹಾಗೆ, ದೊಡ್ಡ ದೊಡ್ಡ ಪೀಸ್ ಬರ್ದಿರೋ ಹಾಗೆ ಸಮವಾಗಿರುವಂಥದ್ದು ತೊಗೊಂಡು ಇದನ್ನು ಸ್ವಲ್ಪ ರವೆ ಜೊತೆಗೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಇವಾಗ ಅದೇ ಕಪ್ ಅಳತೆನಲ್ಲಿ ಕೊಬ್ಬರಿ, ಒಣ ಕೊಬ್ಬರಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಇದ್ರ ಜೊತೆಗೆ ಹುರಿಯೋಣ. ರವೆ, ಕೊಬ್ಬರಿ, ತೆಂಗಿನಕಾಯಿ ಮೂರು ಚೆನ್ನಾಗಿ ಹುರಿದಿದೆ ಮತ್ತು ಕೈಗೆ ಹಗುರವಾಗಿ ಬರ್ತಾ ಇದೆ ಈ ಮಿಶ್ರಣ. ವೀಕ್ಷಕರೇ, ಸಿಂಪಲ್ಲು. ಒಂದು ಅಳತೆ ರವೆಗೆ ಒಂದಳತೆ ಕೊಬ್ಬರಿ, ಒಂದಳತೆ ತೆಂಗಿನಕಾಯಿ, ಮೂರು ಸಮವಾಗಿರ್ಬೇಕು ಅಳತೆ. ಸೊ ಇವಾಗ ಹುರಿದಾಗಿದೆ. ಇದನ್ನು ಸಿಮ್ಮಲ್ಲೇ ಹುರ್ಕೊಳ್ಳಿ. ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ಈ ಮಿಶ್ರಣನ ಇವಾಗ ಆರಕ್ಕೆ ಬಿಡೋಣ. ಅಲ್ಲಿ ಮಿಶ್ರಣ ಆರ್ತಿರುವಾಗ ನಾವಿಲ್ಲಿ ಒಂದು ಬೆಲ್ಲದ ಸಿರಪ್ ಮಾಡ್ಕೊಂಡ್ಬಿಡೋಣ. ನಾನು ಈ ಪಾತ್ರೆ ತೊಗೊಂಡಿದ್ದೆ. ಈ ಪಾತ್ರೆನಲ್ಲೇ 3 ಅಳತೆಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಓಕೆ, ಇವಾಗ ಈ ಬೆಲ್ಲಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕರಗಿಸ್ಕೊಂಡು ಸೋದಿಸ್ಕೊಂಡು ರೆಡಿ ಮಾಡ್ಕೊಳ್ಳೋಣ.
ಬೆಲ್ಲ ಕರಗಿಸ್ಕೊಂಡು ಸೋದಿಸ್ಕೊಂಡು ಇಟ್ಕೊಂಡಿದ್ದೀನಿ. ಅದರಲ್ಲಿರೋ ಕಸ ಕಡ್ಡಿ ಮಣ್ಣು ಎಲ್ಲ ಹೋಗಿದೆ. ಇವಾಗ ಒಂದು ಸ್ವಲ್ಪ ಕುದಿ ಬರಬೇಕು. ಇದಕ್ಕೇನು ಒಂದಳೆ ಪಾಕ ಬರಬೇಕು ಅಂತ ಏನಿಲ್ಲ, ಸ್ವಲ್ಪ ಕುದಿ ಬಂದು ಅಂಟು ಪಾಕ ಬರಬೇಕು. ಅಂಟು ಪಾಕ ಬಂದಮೇಲೆ ಈ ರವೆ ಕೊಬ್ಬರಿ ತೆಂಗಿನಕಾಯಿ ಮಿಶ್ರಣ ಏನು ಇಟ್ಕೊಂಡಿದ್ನಲ್ಲ, ಇದು ಈಗ ಆರಿದೆ. ಮತ್ತು ಇದನ್ನು ಸ್ವಲ್ಪ ಗಂಟು ಗಂಟು ಏನು ಇಲ್ದಿರುವಂಗೆ ಎಲ್ಲದನ್ನು ಬಿಡಿಸಿಟ್ಕೊಳ್ಳಿ. ಒಂದೊಂದು ಸಲ ಗಂಟು ಬಂದಿರುತ್ತೆ, ಸ್ಮೂದಾಗಿರ್ಬೇಕಿದು. ಓಕೆ, ಇದನ್ನು ಮಾಡಿಕೊಂಡು ಇದು ಸ್ವಲ್ಪ ಕುದಿ ಬಂದಮೇಲೆ ಸ್ವಲ್ಪ ಸ್ವಲ್ಪವಾಗಿ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬೆಲ್ಲದ ನೀರು ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಸ್ವಲ್ಪವಾಗಿ ನಾನು ಇದನ್ನು ಇದಕ್ಕೆ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇರೋಣ. ಒಂದು 15 ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಇವಾಗ ಮಿಕ್ಸ್ ಮಾಡ್ಕೊಂಬಿಡೋಣ ಇದಕ್ಕೆ. ಇನ್ನೇನು ಹೂರ್ಣ ಮುಗಿತಾ ಬಂದಿದೆ. ರವೆ ಕೊಬ್ಬರಿ ತೆಂಗಿನಕಾಯಿ ಮಿಶ್ರಣ ಎಲ್ಲ ಬೆಲ್ಲ ಜೊತೆಗೆ ಸೇರಿ ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ. ಇದಕ್ಕೆ ನಮ್ಮ ಸಜ್ಜಪ್ಪಕ್ಕೆ ಹೂರ್ಣ ಬಹಳ ಗಟ್ಟಿ ಆಗಬಾರ್ದು. ಬಹಳ ಗಟ್ಟಿ ಆಗಿಬಿಟ್ರೆ ಅದನ್ನು ತಟ್ಟೋದು ಭಾಳ ಕಷ್ಟ ಆಗುತ್ತೆ. ಸ್ವಲ್ಪ ಸಾಫ್ಟಾಗಿ ಮೃದುವಾಗಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಇರಬೇಕು. ಸೊ ಈ ಹದದಲ್ಲಿ ಇರಬೇಕಾದ್ರೆ ನಾವು ಆಫ್ ಮಾಡಿಬಿಡೋಣ. ಬೆಲ್ಲ ಇರೋದ್ರಿಂದ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಪೂರ್ತಿ ತಣ್ಣಗಾದ್ಮೇಲೆ ಆಮೇಲೆ ಸಜ್ಜಪ್ಪ ಮಾಡೋಣ. ವೀಕ್ಷಕರೇ, ಹೂರ್ಣನೂ ಪೂರ್ತಿ ಆರಿದೆ. ಅದನ್ನು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಕಣಕಾನು ಚೆನ್ನಾಗಿ ಊರಿದೆ, ಊರಿ ಸಾಫ್ಟ್ ಆಗಿದೆ ನೋಡಿ. ಓಕೆ, ಇವಾಗ ಒಂದು ಸ್ವಲ್ಪ ಕಣಕ ತಗೊಂಡು ಅದನ್ನು ಅಗಲ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಪೇಪರ್ ಮೇಲೆ ಇಟ್ಕೊಂಡು ತಟ್ಕೊಂಬಿಡಿ. ಅದರೊಳಗೆ ಒಂದು ಉಂಡೆ ಇಟ್ಟು ತಟ್ಟಿಬಿಟ್ಟು ಎಣ್ಣೆಯಲ್ಲಿ ಕರಿಯೋಣ. ವೀಕ್ಷಕರೇ, ಒಂಚೂರು ಕಣಕ ತೊಗೊಂಡಿದ್ದೀನಿ. ಇದನ್ನು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ತಟ್ಕೊಂಡ್ಬಿಡೋಣ. ತಟ್ಕೊಂಡ್ಬಿಟ್ಟು ಇದರೊಳಗೆ ಹೂರ್ಣ ಇಟ್ಟು ಚಿಕ್ಕ ಸೈಜ್ ಹೂರ್ಣ ತಗೊಳ್ಳೋಣ. ಇಟ್ಬಿಟ್ಟು ಇದನ್ನು ಹೀಗೆ ಕ್ಲೋಸ್ ಮಾಡಿ ತಟ್ಬಿಡೋಣ. ತಟ್ಬಿಟ್ಟು ಒಂದು 3-4 ತಟ್ಟು ಇಟ್ಕೊಂಡ್ಬಿಟ್ಟು ಆಮೇಲೆ ಎಣ್ಣೆಯಲ್ಲಿ ಒಂದೊಂದಾಗ ಒಂದೊಂದಾಗ ಕರಿಯೋಣ. ಎಣ್ಣೆ ಹೀಟು ಮೀಡಿಯಮಲ್ಲಿರಬೇಕು. ತುಂಬ ಹೀಟಾಗೋದ್ರೆ ಅದ್ರ ಮೇಲೆ ಗುಳ್ಳೆ ಗುಳ್ಳೆ ಬಂದ್ಬಿಡುತ್ತೆ. ಎಣ್ಣೆ ಕಾದಿದೆ. ಈಗ ಸಜ್ಜಪ್ಪ ತಟ್ಕೊಂಡಿದ್ದೀನಿ, ಒಂದೊಂದಾಗಿ ಹಾಕೋಣ. ಕೃಷ್ಣ ಎಲ್ಲ ಓಕೆ ಪ್ರೀತಿಪ.
ಸ್ವಲ್ಪ ಬೆಂದಿದೆ, ಒಂದು ಕಡೆ ತಿರುಗಿಸಿದ್ದೀನಿ. ಹೀಗೆ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಒಂದೊಂದು ಸಲ ಮಾಡ್ತಿರ್ಬೇಕಾದ್ರೆ ಅದು ಒಡೆಯುತ್ತೆ. ಒಡೆದ್ರೆ ಪರವಾಗಿಲ್ಲ, ಎಣ್ಣೆಗೆ ಅದೆಲ್ಲ ಪೂರ್ಣ ಬರುತ್ತೆ, ಅದನ್ನು ಸ್ವಲ್ಪ ಫಿಲ್ಟರ್ ಮಾಡ್ಕೋತೀರಂತೆ. ಬಟ್ ಆದಷ್ಟು ಲೋ ಫ್ಲೇಮಲ್ಲಿ ಹುರಿಬೇಕು. ಸ್ವಲ್ಪ ಪೇಷನ್ಸ್ ಬೇಕಿದಕ್ಕೆ, ತಾಳ್ಮೆ ಇದ್ದರೆ ಟೇಸ್ಟ್ ಬರುತ್ತೆ ಅಂತಾರಲ್ಲ ಹಾಗೆ.